ಸತತ ನಮ್ ಜೋಡಿ 3 ವರ್ಷ ಕಬ್ ಕಡ್ದ 4ನೇ ವರ್ಷಕ್ಕ ನೌಕರಿ ಮಾಡ್ಕೊಂಡ್ ನೋಡ್ರಿಪ್ಪ. ಯಾರನ್ನು ಕೇಳಾಗ ನೋಡ್ಬ್ಯಾಡ್ರಿ, ಯಾಕಂದ್ರ ಅವ್ರ ಟೈಮ್ ಯಾವಾಗ ತಿರ್ತೈತಿ ಅಂತ ಯಾರಿಗೂ ಗೊತ್ತಿಲ್ಲ. ಅವ್ನ ನೌಕರಿ ಹೆಂಗಾಗಿತ್ತ ಹೇಳ್ತಾನ ಬರ್ರಿ.
ಏನಲ್ರಿ, ಕಬ್ಬ್ ಕಡ್ಕೋತಾರ ತನ್ನ ನೌಕರಿ ಆದದ್ರಿ.
ಅಲ್ಲಿ ಆ ಕಡೆ ನೋಡಿ ಹೇಳ್ರಿ ನಿಮ್ರಿ.
ಯಾರ್ ಕಬ್ರ?
ಮೈಸ್ ಅದನ್ನ ಹಾಕ.
ಹಾ.
ವಾಯ್ಸ್ ಕಟ್ ಮಾಡಾಕ.
ಹೇಳಪ್ಪ. ಬಿಡು, ಸುಮ್ಮ ಹೋಗು.
ಏ ಮಹೇಶ್ ಮಾವ.
ಕಾಲ್ ಹೊಡೋಗ.
ಏ, ಎಲ್ಲ ನೀನ ಮಾತಾಡ. ಖರೆ ಆ ವಯಸ್ಸು ಮಾತ್ರ ಅಡ್ಡ. 5 ವರ್ಷ ಕಬ್ಬ ಕರೀನ್ರಿ, 5 ವರ್ಷ ನೌಕರಿ ಹೋಗ್ತೈತೆ ಬರ್ರಿ. ಏ ಮಹೇಶ್ ಮಾವ.
A few minutes later.
ನಂದ್ ಯಾಕೋ ನೀವು ಅಡಿ.
ವಿಡಿಯೋ ಮಾಡ್ಕೊಂಡಿ ಮತ್ತೆ.
ನೀ ವಿಡಿಯೋ ಅಲ್ಲ, ವಿಡಿಯೋ ಮಾಡೋಕ್ ಹೋಗಿನ ನೀವು ಅಡಿ ಹಟ್ಕೊಂಡಿದ್ದಿಲ್ಲಲ್ಲ.
Few inches later.
ಹೋಗೋ ತಕ ಬಿಟ್ಟದಲ್ಲ ನಾನು ತಿಕ್ಕೋ ತಗೊಂಡ ಇಲ್ಲಿ.
Years later.
ಮಧ್ಯಾಹ್ನದಾಗ ಒಂದ್ ಸ್ವಲ್ಪ ಖಾಲಿ ಇದ್ದೇನಂತ್ಲೆ ಸ್ವಲ್ಪ ಗಾಡಿ ತೊಳ್ಯಾಕ ಬಂದ್ ನೋಡ್ರಪ್ಪ. ಭಾಳ ದಿನ ಆತ ತೊಳೆದಿರ್ಕಿಲ್ಲ, ಹಂಗ ಸುಮ್ಮ ಕಿನಾಲ್ ನೀರ್ ಬಂದೈತಿ. ಕಿನಾಲ್ ನೀರ್ದಾಗ ನಮ್ಮ ಬೈಕ್ನ ಒಂದ್ಸಲ ಹಾಸ್ಕೊಂಡ್ ಹೋಗ್ಬೇಕಂತ ಬಂದೇನಿ. ಏನ್ ಮಾಡುದ್ರಿ, ಈಗ ಪಡ್ಕೊ ಅಂದ್ಲೆ ಸಡನ್ ಆಗೈತಿ. ಸೊ ಇವತ್ತ ಖಾಲಿದನು, ಅದ್ರ ಸಂಬಂಧ ಎಲ್ಲ ತಿಕ್ಕಿ ಹಸನಾಗಿ ತೊಳೆದು ಹಚ್ಬೇಕಂತ ಬಂದೇನ್ರಿಪ್ಪ.
3:28.
ಏಯ್, ಇದನ್ನ ಕಿನಾಲ್ದಾಗ ಯಾಕೆ ತೊಗೊಂಬಂದನ್ರಿ, ನಾಟಕ ನಡ್ಸತೈತ್ರಿಪ್ಪ. ಕಸ್ಕೊಂಡ್ ಕಸ್ಕೊಂಡ್ ಬರೀ ಮನಿಗೆ ಹೊಂಟೈತ್ರಿ. ಯಾಕಂದ್ರ ಭಾಳ ದಿನ ಆತ್ ನಾನು ಪಡ ಚಲೋ ಅಂದ್ರ ಜಳಕ ಮಾಡ್ಸಿರ್ಕಿಲ್ಲ. ಬಾ ಬಾ ಮುಂದ್ ಬಾ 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 ಬರೇ. ನಿನ್ನ ಇವತ್ತ ಬಿಡುದಿಲ್ಲ. ತಂಪು ತಂಪು, ಕೂಲ್ ಕೂಲ್. ನಡಿ ನಡಿ, ನಮ್ ನಡಿ ನಡಿ, ನಮ್ ನಡಿ. ಬರೀ ಮನಿದು ಓಡ್ದಕ್ಕಾಗಿ ನಾಟಕ ಮಾಡ್ತೈತಿ ನೋಡ್ರಿ ಬರೀ. ಮನಿಗೆ ಇವತ್ತಂತೂ ಬಿಡುದಿಲ್ಲ. ಮೊತ್ತಿ ನೋಡ್ಕ, ಮೊತ್ತಿ ಹಂಗೈತಿ ನನ್. ಇವತ್ತಂತೂ ನನ್ ಜಳಕ ಮಾಡ್ಸೇ ಬಿಡುದು. ಮತ್ತೆಲ್ಲ ಹೊಲಸ್ ಹಿಡಿಸೇ ಬಿಡ್ತು ನೋಡ್ರಪ್ಪ ಗಾಡಿ. ಏನ್ ಹೇಳುದ್ರಿಪ್ಪ ಇದಕ್ಕಂತೂ. ಗಾಡಿ ಮ್ಯಾಗಿಂತ್ರ ಅದ್ರ ಮೈ ಮ್ಯಾಗಿನ ಕೂದಲು ಅವತ್ರತಕ ಒಟ್ಟ ಪೂರಾ ಎಲ್ಲ ಬಿಸಿಲಿಗೆ ಹಾರಿದ ಬಳಕ ಅಂತ ತಳಗಿಳಿತೈತಿ ನೋಡ್ರಪ್ಪ ಅದ. ಜಾಡ್ಸ್ ಜಾಡ್ಸ್ ಮತ್ತೆ ಹೊಲಸ್ ಹೊಲಸ್ ಗಾಡಿ. ಹಿಡ್ಸ್ ಹೊಲಸ್. ಮೊದ್ಲು ತೊಳ್ಯಾತನ ಗಾಡಿ ಮತ್ತೆ ಹೊಲಸ್ ಹಿಡ್ಸತೈತಿ. ಹಿಡ್ಸ್ ಹಿಡ್ಸ್ ತೊಳ್ಯಾಕಿ ನಿನ್ನ ಮತ್ತೆ ಮುಗಿತೀನಿ ಕಿನಾಲ್ದಾಗ. ನಮ್ಮ ಹಳ್ಳಿ ಕಡೆ ಅಂತೂ ವರ್ಷದಾಗ 6 ತಿಂಗಳ ನೀರು ನೀರು ನೋಡ್ರಪ್ಪ. ನೀರಿಗೆ ಏನು ಕಡಿಮೆ ಇಲ್ರಿಪ್ಪ ನಮ್ಮ ಕಡೆ. ಅದಕ್ಕಾಗಿ ಅನ್ನೋದ್ರಿ.
ನೀರ ಅಂದ್ರ ಒಟ್ಟ ನಮಗಂತೂ ಏನು ಕಡಿಮೆ ಇಲ್ರಿಪ್ಪ ನೀರು. ಒಣ ನೋಡ್ಲಿ, ನೀರ್ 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 ನೀರ್. ಇಲ್ಲ ಕೆನಾಲ ಇದ ಹೊಲಗಳ್ರಿಪ್ಪ. ಇಲ್ಲಿದ ತಂದ ಈಚ ಕಡೆ ನೀರ್ ಹಸೋದು. ಏನೋ ಆದ್ರು ಗಾಡಿ ತೊಳೆದಾಗೈತ್ರಿ. ಇನ್ನ ನಾಯಿ ತಗೊಂಡ ಮನಿಗೆ ಹೋಗೋಣಂತ ಬರ್ರಿ.
ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ subscribe ಮಾಡ್ರಿ. ಎಂತಂತವ್ರಿಗೂ subscribe ಮಾಡ್ತೀರಿ, ನಾವು ಕಷ್ಟಪಟ್ಟು ಪಡ್ದಾಗ ವಿಡಿಯೋ ಮಾಡಿರ್ತೀವ್ರಿಪ್ಪ. ನಮ್ಮ YouTube ಚಾನಲ್ಗೂ subscribe ಮಾಡ್ರಿ, ಹಂಗ ನಮ್ಮ Facebook ಚಾನಲ್ಗೂ ಫಾಲೋ ಮಾಡ್ರಿಪ್ಪ.